ಉದ್ಯಾನವನದಲ್ಲಿ ರಾಣಿ ಎನ್ನುವ ಹೆಣ್ಣು ಹುಲಿ ಎರಡು ಮರಿಗಳಿಗೆ ಜನ್ಮ ನೀಡಿದ್ದು, ಈ ಮೂಲಕ ಇಲ್ಲಿನ ಹುಲಿಗಳ ಸಂಖ್ಯೆ ಹತ್ತಕ್ಕೇರಿದೆ. ಮರಿಗಳು ಆರೋಗ್ಯದಿಂದಿವೆ. ಒಂದು ಗಂಡು ಒಂದು ಹೆಣ್ಣು ಮರಿಯಾಗಿದ್ದು ಇವುಗಳಿಗೆ ಈಗ ಎರಡು ತಿಂಗಳ ಪ್ರಾಯ. ಇದೇ ರಾಣಿ ಹುಲಿಯು ಎರಡು ಸಾವಿರದ ಹದಿನಾರರಲ್ಲಿ ಐದು ಮರಿಗಳಿಗೆ ಜನ್ಮ ನೀಡಿ ದಾಖಲೆ ನಿರ್ಮಿಸಿತ್ತು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಮೂರು ಮರಿಗಳಿಗೆ ಜನ್ಮ ನೀಡಿದ್ದು ಒಟ್ಟು ಹತ್ತು ಮಕ್ಕಳ ತಾಯಿ. ಎರಡು ಸಾವಿರದ ಹದಿನಾರರಲ್ಲಿ ಪ್ರಾಣಿ ವಿನಿಮಯ ಕಾರ್ಯಕ್ರಮದಡಿ ಬನ್ನೇರುಘಟ್ಟದಿಂದ ರಾಣಿಯನ್ನ ಪಿಲಿಕುಲಕ್ಕೆ ತಂದಿದ್ದು, ಪ್ರತಿಯಾಗಿ ಇಲ್ಲಿನ ಗಂಡು ಹುಲಿಯನ್ನ ಬನ್ನೇರುಘಟ್ಟ ಮೃಗಾಲಯಕ್ಕೆ ನೀಡಲಾಗಿತ್ತು. ಪಿಲಿಕುಳದಲ್ಲಿ ಈ ಹಿಂದೆ ಹದಿನೈದಕ್ಕೂ ಹೆಚ್ಚು ಹುಲಿಗಳಿದ್ದವು. ಪಿಲಿಕುಳದಲ್ಲಿ ಮೃಗಾಲಯ ಆರಂಭಿಸುವಾಗ ಶಿವಮೊಗ್ಗದ ತಾವರೆಕೊಪ್ಪ ಮೃಗಾಲಯದಿಂದ ಹುಲಿಯನ್ನ ತರಲಾಗಿತ್ತು. ಆದರೆ ಈಗ ಶಿವಮೊಗ್ಗದ ಮೃಗಾಲಯದಿಂದಲೇ ಇಲ್ಲಿನ ಹುಲಿಗಳಿಗೆ ಬೇಡಿಕೆ ಇದೆ. ಹಂಪಿ ಮೃಗಾಲಯದಿಂದಲೂ ಬೇಡಿಕೆ ಇದೆ. ಮಧ್ಯಪ್ರದೇಶದಿಂದ ವಿನಿಮಯದಡಿ ಹುಲಿಯನ್ನ ತರಿಸಿಕೊಳ್ಳುವ ಯೋಜನೆಯು ಮೃಗಾಲಯದ ಮುಂದಿದೆ. ರಾಣಿ ಹುಲಿಯ ಎರಡು ಮರಿಗಳೊಂದಿಗೆ ಪಿಲಿಕುಳದ ಒಟ್ಟು ಹುಲಿಗಳ ಸಂಖ್ಯೆ ಹತ್ತಕ್ಕೇರಿದೆ. ಮರಿಗಳು ಆರೋಗ್ಯದಿಂದಿದ್ದು ದತ್ತು ಸ್ವೀಕರಿಸಲು ಬರುವ ದಾನಿಗಳ ಮೂಲಕ ಶೀಘ್ರದಲ್ಲೇ ಅವುಗಳಿಗೆ ಹೆಸರಿಡಲಾಗುವುದು. ಪಿಲಿಕುಳದ ಹುಲಿಗಳಿಗೆ ಇತರ ಮೃಗಾಲಯಗಳಿಂದ ಹೆಚ್ಚಿನ ಬೇಡಿಕೆಯೂ ಇದೆ ಎಂದು ಎಚ್ ಜಯಪ್ರಕಾಶ್ ಭಂಡಾರಿ, ನಿರ್ದೇಶಕರು, ಪಿಲಿಕುಳ ಜೈವಿಕ ಉದ್ಯಾನವನ ಇವರು ತಿಳಿಸಿದ್ದಾರೆ.
ಅಂಚೆ ನಿಕ್ನಡ.
ಪೂರ ಪರ್ಮಿಷನ್ ಉಂಡಾಕ್ಲೆಗ್ಲ ಬಟ್ ನಮಗಂತೂ
ಅಂಚೆ ನಿಕ್ನಡ.
ಪೂರ ಪರ್ಮಿಷನ್ ಉಂಡಾಕ್ಲೆಗ್ಲ ಬಟ್ ನಮಗಂತೂ.